ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಮ್ಮ ಮನೇಲಿ ಆಯುಧ ಪೂಜಾ ದಿನ. ಮ್, ಇವತ್ತು ಆ, ಸಂಜೆ ಪೂಜೆ ಮಾಡ್ತಾಯಿದ್ವಿ, ಬೆಳಗ್ಗೆ ಆಗಲಿಲ್ಲ. ಅಲ್ಲ, ಟ್ವೆಲ್ ಓ ಕ್ಲಾಕ್ ಒಳಗಡೆ ಮಾಡಿಸ್ಬೇಕು ಮಾಡಬೇಕಿತ್ತು ಪೂಜೆ. ಮತ್ತು ಕಾರ್ ವಾಶು, ಗಾಡಿ ವಾಶ್ ಎಲ್ಲ ಮಾಡಿಸ್ಕೊಂಡು ಮಾಡಿ ನಾವೇ ಮನೇಲಿ ಮಾಡೋಣ ಅಂದ್ಕೊಂಡ್ವಿ. ಸೊ ಮಾಡ್ಕೊಂಡು ಬರೋ ಅಷ್ಟರಲ್ಲಿ, ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಸಂಜೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಎದ್ದಿದ್ದು ಸ್ವಲ್ಪ ಲೇಟು, ರಜೆ ಇತ್ತು. ನಿನ್ನೆ ಫ್ಯಾಕ್ಟ್ರಿ ಪೂಜೆ ಇದ್ದಿದ್ದರಿಂದ, ಹಸ್ಬೆಂಡ್ ಆಫೀಸ್ ಪೂಜೆ ಇತ್ತಲ್ಲ, ವರ್ಕ್ಶಾಪು ಪ್ಲಸ್ ಅವ್ರದ್ದು ಫ್ರಂಟ್ ಆಫೀಸ್ದೆಲ್ಲ ನಿನ್ನೆ ಪೂಜೆ ಇತ್ತು. ಮುಗಿಸ್ಕೊಬರೋ ಅಷ್ಟರಲ್ಲಿ ಹತ್ತುವರೆ. ಸೊ ಬಂದು ಮಲಗೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಮನೆಗೆ ಬಂದು ಮಲಗಿ ಎದ್ದು, ರಜೆ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ. ಎದ್ದು ತಿಂಡಿ ಮಾಡ್ಕೊಂಡು ತಿನ್ನೋ ಅಷ್ಟರಲ್ಲೇ ಅಲ್ಲೇ ಆಗೋಗಿತ್ತು ಟೆನ್ ತರ್ಟಿ. ನಾವು ಕಾರ್ ಮಾ ವಾಶ್ ಮಾಡಿ, ಎಲ್ಲ ಸ್ನಾನ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ, ಬೇಡ ಅಂತೇಳಿ ಮಧ್ಯಾಹ್ನ ಮೇಲೆ ಎಲ್ಲ ಕ್ಲೀನಿಂಗ್ ಶುರು ಮಾಡಿಕೊಂಡು ಈಗ ನಾವು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಬನ್ನಿ, ಏನೇನು ಮಾಡ್ಕೊಂಡಿದ್ದೀನಿ ರೆಡಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ದೇವ್ರ ಮನೆ ಹಿಂಗೆ ಎಲ್ಲ ರೆಡಿ ಇದೆ. ಹೂವು ಹಾಕಿ, ಬತ್ತಿ, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದು. ಇಲ್ಲಿ ನನ್ನ ಆ, ಇದು ನನಗೆ ಯೂಸ್ ಆಗುವಂಥದ್ದು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಅಂದರೆ ರೀಲ್ಸ್ ಮಾಡೋಕ್ಕೆ, ಯೂಟ್ಯೂಬ್ ಮಾಡೋಕ್ಕೆ ಎಲ್ಲ. ಇದು ಮೈಕು, ಇದು ಸೆಲ್ಫಿ ಸ್ಟಿಕ್ಕು, ಮತ್ತು ಇದೊಂದು ಸ್ವಲ್ಪ ಟೂಲ್ಸ್ ಮನೇಲಿತ್ತು, ಅದನ್ನ ಇಟ್ಟಿದ್ದೀನಿ. ಹಂಗೆ ಸರಸ್ವತಿ ಪೂಜೆ ನಾವು ಅದನ್ನೇನು ಸಪ್ರೇಟಾಗಿ ಮಾಡಲ್ವಲ್ಲ, ಅದಕ್ಕೆ ಒಂದು ನನ್ನ ಮಗಳದ್ದು ಬುಕ್ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡೋಣ ಅಂತ ಟಿ ವಿ ಮುಂದೆನೇ ಎಲ್ಲ ಇಟ್ಟಿದ್ದೀನಿ. ಒಟ್ಟಿಗೆ ಪೂಜೆ ಮಾಡೋಣ ಇದನ್ನು ಅಂತ ಈ ಥರ ಜೋಡಿಸಿದ್ದೀನಿ. ಇಲ್ಲಿ ಈ ಥರ ಜೋಡಿಸಿದ್ದೀನಿ. ಎಲ್ಲ ಫ್ಯಾನು ಎಲ್ಲ ಕ್ಲೀನಿಂಗ್ ಆಗಿದೆ, ಫ್ರಿಜ್ ಕೂಡ ಕ್ಲೀನಾಗಿದೆ. ಸೊ ಇಲ್ಲಿ ಅಡುಗೆ ಮನೆಗೆ ಬಂದರೆ ಗ್ರೈಂಡರು, ಮಿಕ್ಸಿ, ಸ್ಟೌವು, ಇದು ಮ ದೇವ್ರ ಮನೆಗೆ ದೀಪ ಅಂಟ್ಸೋಕ್ಕೆ ಕರಗ್ಲಿದಿ, ಇದು ತುಪ್ಪ ಅಂತ ಇಟ್ಟಿದೆ, ಕರಗೇ ಇಲ್ಲ, ಇದು ಕರಗಿದೆ. ಸೊ ಇದು ಜಾಮೂನ್ ಮಾಡಿದ್ದೀನಿ, ಸ್ವೀಟು, ಅದು ಕರ್ದಿರೋದು. ಸೊ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೆ. ಈಗ ಜಾಮೂನ್ ಮಾಡಿದ್ನಲ್ಲ, ಒಂದು ಸ್ವಲ್ಪ ಡಲ್ ಆಗಿದೆ ಸ್ಟೌವು. ಸೊ ಈ ಥರ ಎಲ್ಲ ಜೋಡಿಸಿಟ್ಟಿದ್ದೀನಿ. ಈಗ ಅಡುಗೆ ಮನೆ ಓವನ್ನು ಎಲ್ಲ ಅದಕ್ಕೂ ಆ, ವಿಭೂತಿ ಹಾಕಿ, ಅರಶಿನ ಕುಂಕುಮ ಹಾಕಿ ಎಲ್ಲ ರೆಡಿ ಮಾಡಬೇಕು. ಬನ್ನಿ ರೆಡಿ ಮಾಡೋಣ. ಇಲ್ಲೆಲ್ಲ ರೆಡಿ ಆದಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಕಾರು ಬೈಕು ಪೂಜೆ ಮಾಡೋದು ಕೂಡ ಈ ಲಾಗಲ್ಲಿರುತ್ತೆ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ ಪೂಜೆ ಮಾಡೋಣ.
ಸೊ ಗೈಸ್, ನನ್ನ ಔಟ್ಫಿಟ್ ನೋಡಿ, ಇದು ನನ್ನ ಔಟ್ಫಿಟ್. ಸೊ ಇವತ್ತು ಆಯುಧ ಪೂಜೆಗೆ ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ಇದು ಇದು ಈ ಔಟ್ಫಿಟ್ ಹಾಕಿದ್ದೀನಿ. ಚೆನ್ನಾಗಿದೆ ಕಮೆಂಟ್ ಮಾಡಿ ವಿತ್ this watch.
With this watch it's nice. So ನಮ್ಮ ಮನೇಲಿ ಹೇಗೆ ಪೂಜೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ ಗೈಸ್, ಬನ್ನಿ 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 ಬನ್ನಿ.
ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಮನೇಲಿ ಆಮೇಲೆ ಆಚೆ ಹೋಗಿ ಗಾಡಿಗಳಿಗೆಲ್ಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಮನೇಲೆಲ್ಲ ಫೋಟೋಗೆ, ವಿಗ್ರಹಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಇಟ್ಟು ಪೂಜೆ ಮಾಡಿ ಎಲ್ಲದಕ್ಕೂ ಗ್ರೈಂಡ್ರು, ಮಿಕ್ಸಿ ಏನೇನಿದೆ ಎಲ್ಲ ಟೂಲ್ಸು ಒಂದೊಂದು ಮಿಸ್ ಆಗಿರುತ್ತೆ ಹೆಂಗೆ ಆದ್ರೂ. ಸೊ ಆಲ್ಮೋಸ್ಟ್ ಎಲ್ಲನೂ ನೀಟಾಗಿ ಜೋಡಿಸಿ ಪೂಜೆನೂ ಮಾಡಾಯಿತು. ಸೊ ಈಗ ಗಾಡಿ ಪೂಜೆ ಮಾಡೋಕ್ಕೆ ಹೋಗಬೇಕು. ನೋಡಿ ಬುಕ್ಕು, ಈ ಥರ ಟೂಲ್ಸು, ನನ್ನ ಒಂದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ದು ಏನಕ್ಕೆ ಯೂಸ್ ಮಾಡ್ತೀನಲ್ಲ ಅದು ಅದೂ ಒಂದು ಲಕ್ಷ್ಮಿ ಇದ್ದಂಗೆ ಅಲ್ವಾ. ಸೊ ನಮಗಿನ್ನೂ ಚೆನ್ನಾಗಿ ಅದರಿಂದ ಆದಾಯ ಬರಲಿ, ಇನ್ನೂ ಏನು ಬರ್ತಿಲ್ಲ ನನಗೆ ಅಷ್ಟೊಂದು. ಸೊ ಹಂಗಾಗಿ ಬರಲಿ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಈ ವರ್ಷ ಪೂಜೆ ಮಾಡಿದ್ದೀನಿ. ಹೋದ ವರ್ಷವೂ ಮಾಡಿದ್ದೆ, ಈ ವರ್ಷವೂ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೆಯದಾಗಲಿ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಸೊ ಗೈಸ್, ಇದು ನನ್ನ ಸೈಕಲು, ನಮ್ಮ ಗಾಡಿ, ನಮ್ಮ ಕಾರು. ಸೊ ಗೈಸ್, ನಮ್ಮಮ್ಮ ಹಚ್ತಿದ್ದಾರೆ ನೋಡಿ. ಇದು ನನ್ನ ಗಾಡಿ, ನಮ್ಮ ಅಮ್ಮನ ಗಾಡಿ, ನಮ್ಮ ಅಪ್ಪನ ಗಾಡಿ.
ಕಾರ್ಗೆ ಫಸ್ಟ್ ಎಲ್ಲ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಬಿಟ್ಟು ಆಮೇಲೆ ಹೂವು ಎಲ್ಲ ಹಾಕೋಣ ಅಂತೇಳಿ ಫಸ್ಟ್ ಎಲ್ಲದಕ್ಕೂ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ತಾಯಿದ್ದೀನಿ. ಆಮೇಲೆ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋದು ಗೈಸ್.
ಗೈಸ್, ಈಗ ಹಾರ ಹಾಕಿದ್ದಾರೆ.
ಗಾಳಿಗೆ ಆರೋಗ್ತಾ ಇದೆ, ಅದಕ್ಕೆ ನಾನು ಹಿಂಗೆ ಉಲ್ಟಾ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಹಂಗೆ ಇಟ್ಕೊಂಡ್ರೆ ಕೈ ಸುಡಲ್ವಾ, ನಿನ್ನ ಕೈ ಅಡ್ಡ ಬರುತ್ತೆ ಅಂತ ಹಂಗೆ ಹೇಳ್ತಾ ಇದ್ದಾರೆ ಅವರು. ನಾವು ನಮ್ಮ ನಾವು ಯೂಸ್ ಮಾಡೋವಂಥ ಕಾರಾಗಲಿ ಬೈಕಾಗಲಿ ನಾವು ಎಷ್ಟು ವೆಹಿಕಲ್ಸ್ನ ಯೂಸ್ ಮಾಡ್ತೀವಿ ಅಷ್ಟಕ್ಕೂ ನಾವು ಎಷ್ಟು ಕೃತಜ್ಞತೆಯಿಂದ ಇದ್ದರೂ ಸಾಲದು. ಯಾಕಂದರೆ ನಾವು ಎಷ್ಟೋ ಕಡೆ ಓಡಾಡ್ತೀವಿ, ಸಾವಿರಾರು ಕಿಲೋಮೀಟ್ರ್ಗಟ್ಟಲೆ ನಾವು ಹೋಗಿ ಬಂದಿರ್ತೀವಿ. ಅಲ್ಲೆಲ್ಲ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರುತ್ತೆ ನಮ್ಮ ಒಂದು ವಾಹನ. ಅಷ್ಟು ಪ್ರೀತಿ ಅದ್ರ ಮೇಲೆ. ನಮ್ಮ ಮನೆಯವ್ರಿಗಂತೂ ಅದ್ರ ಒಂದು ಸ್ವಲ್ಪನೂ ಸ್ಕ್ರ್ಯಾಚಸ್ ಆಗಲಿ ಏನಾದರೂ ಒಂದು ಆದರೆ ಅವರು ಅಷ್ಟು ಫೀಲ್ ಮಾಡ್ತಾರೆ. ಬಟ್ ನನಗೇನು ಅಂದರೆ ವಸ್ತುಗೆ ಬೆಲೆ ಕೊಡ್ತಾರೆ ಅಂತ ಅವಾಗ ಅನಿಸುತ್ತೆ. ಬಟ್ ಈಗ ಪೂಜೆ ಮಾಡ್ಬೇಕಾದ್ರೆ ನಾನು ಭಕ್ತಿಯಿಂದ ಅದನ್ನೇ ಕೇಳ್ಕೊತಾ ಇದ್ದೆ. ನಾವು ಎಷ್ಟೋ ಕಡೆ ಎಲ್ಲೋ ಈ ಎಂತೆಂಥ ಒಂದು ಸಿಚುವೇಶನಲ್ಲೆಲ್ಲ ಪಾರಾಗಿದ್ದೀವಿ ಅಂದರೆ ಅದಕ್ಕೆ ರೀಸನ್ನು ನಾವು ಯೂಸ್ ಮಾಡ್ತಿರೋಂಥ ಬೈಕಾಗಲಿ ಕಾರಾಗಲಿ ನಮ್ಮ ಫ್ಯಾಮಿಲಿ ಅಂತ ಕಾಪಾಡಿದೆ. ಸೊ ಅದಕ್ಕೆ ನನಗೆ ಒಂಥರ ಅದು ಪೂಜೆ ಮಾಡಬೇಕಾದ್ರೆ ಆ ಫೀಲ್ ಆಯಿತು ನನಗೆ. ಅದಕ್ಕೆ ಕೇಳ್ಕೊತಾ ಇದ್ದೆ, ಇನ್ಮೇಲೆ ಇದೇ ಥರನೇ ನಮ್ಮನ್ನು ಕಾಪಾಡಪ್ಪ, ನಾವೆಲ್ಲೇ ಹೋದರೂ ಸೇಫಾಗಿ ಹೋಗಿ ಸೇಫಾಗಿ ಬರೋ ಥರ ನೋಡ್ಕೊ, ಯಾರು ಕೆಟ್ಟ ಕಣ್ಣು ದೃಷ್ಟಿ ನಮ್ಮ ಫ್ಯಾಮಿಲಿ ಮೇಲೆ ಬೀಳದೆ ಇರೋ ಥರ ನೋಡ್ಕೊ ಅಂತ. ಸೊ ಹಾಗೆ ನಮ್ಮ ಹಸ್ಬೆಂಡು ಹೇಳ್ತಾಯಿದ್ರು, ಪೂಜೆ ಮಾಡಿದ್ರೇ ಒಂಥರ ಕಳೆ ಗಾಡಿಗಳಿಗೆ ಒಂಥರ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ. ಸೊ ಹಂಗಾಗಿ ನನ್ನ ಮಗಳು ನಾನು ಬೆಳಗಬೇಕು ಊದ್ಗಡ್ಡಿ ಅಂತ ಇಸ್ಕೊಂಡು ಬೆಳಗ್ತಾ ಇದ್ದಾಳೆ. ಅವರಪ್ಪಂಗೆ ನಾನು ಗಂಟೆ ಹೊಡಿಯಪ್ಪ, ನನಗೂ ನಾನು ಪೂಜೆ ಮಾಡಬೇಕು ಅಂತ ಹೇಳ್ತಾ ಇದ್ಲು. ಸೊ ಅದು ಒಂಥರ ಅವಳಿಗೊಂಥರ ಜೋಶ್, ಅದೆಲ್ಲ ಮಾಡಬೇಕು ಅನ್ನೋದು ಆಸೆ ಜಾಸ್ತಿ, ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆ ಜಾಸ್ತಿ. ನೆಕ್ಸ್ಟ್ ಫ್ಯೂಚರ್ಗೆ ಅವಳೇ ನನ್ನ ಯೂಟ್ಯೂಬ್ ಚಾನಲ್ನ ಮುಂದುವರ್ಸ್ಕೊಂಡು ಹೋಗೋದು. ಹೇಳ್ತಿರ್ತಾಳೆ ಯಾವಾಗಲೂ, ಮಮ್ಮಿ ನಾನೇ ನೆಕ್ಸ್ಟ್ ನಿನ್ನ ಯೂಟ್ಯೂಬ್ ಚಾನಲೆಲ್ಲ ನಾನೇ ವಾಯ್ಸ್ ರೆಕಾರ್ಡ್ ಕೊಡೋದು ಎಲ್ಲ ನಾನೇ ಮಾಡ್ತೀನಿ ಅಂತ ಅಂತಿರ್ತಾಳೆ. ಮಾಡಮ್ಮ ಆಯಿತು ಅಂತ ನಮ್ಮ ಸಪೋರ್ಟ್ ಇದೆ, ನಾವು ಯಾವುದಕ್ಕೂ ಅದು ಮಾಡಬೇಡ ಇದು ಮಾಡಬೇಡ ಅಂತ ನಾನಾಗಲಿ ನಮ್ಮ ಹಸ್ಬೆಂಡ್ ಆಗಲಿ ಯಾವುದಕ್ಕೂ ನಾವು ಇದು ಮಾಡಲ್ಲ. ಸೊ ಹಂಗಾಗಿ ಅವಳು ಏನು ಮಾಡ್ತೀನಿ ಅಂದರೂ ನಾವು ಎಲ್ಲದಕ್ಕೂ ನಾವು ಹಾಕ್ತೀವಿ. ಡ್ಯಾನ್ಸ್ ಕ್ಲಾಸಿಗೆ ಒಂದು ಹಾಕ್ಬೇಕು, ಹಾಕೇ ಇಲ್ಲ ಇನ್ನೂ. ಸೊ ಅದೊಂದು ಹಾಕಬೇಕು, ನೋಡೋಣ.
ಸೊ ಈಗ ಹೋಗ್ತಿದ್ದಾರೆ, ನಾನು ಹೋಗಿ ಬಂದು ನಿಲ್ಸಾಯಿತು ಒಂದು ರೌಂಡು. ಇವ್ರು ಹೋಗ್ತಿದ್ದಾರೆ.
ಗೈಸ್, ಈಗ ಪೂಜೆ ಎಲ್ಲ ಮುಗೀತು, ಇವತ್ತಿನ ಆಯುಧ ಪೂಜೆ ಮುಗೀತು. ಈಗ ಒಂದು ರೌಂಡ್ ಬಂದಿದ್ದೀವಿ ಆಚೆ, ಹಂಗೆ ಸ್ವಲ್ಪ ಏರ್ ಹಾಕ್ಸ್ಕೊಂಡು ಹೋಗೋಣ ಟೈರ್ಗೆ ಅಂತ ಬಂದಿದ್ದೀವಿ. ಏರ್ ಹಾಕ್ಸ್ಕೊಂಡು ಮನೆಗೆ ಹೋಗೋದು. ಜಾಮೂನ್ ಮಾಡಿದ್ದೀನಿ, ಸಾಂಬಾರಿದೆ, ಅನ್ನ ಸಾರು ಜಾಮೂನ್.
ಎಲ್ಲೂ ಇಲ್ಲ ಗುರು, ಎರಡು ದಿನ ರಜಾ, ಎರಡು ದಿನನೂ ವೇಸ್ಟ್ ಆಗೋಯ್ತು.
ಇನ್ನೊಂದು ಹ್ಞೂ ಏನು ಗೊತ್ತಾ ಗೈಸ್, ಇವ್ರಿಗೆ ಆಚೆ ಓಡಾಡ್ತಾ ಇರಬೇಕು ಯಾವಾಗಲೂ. ಒಂದು ದಿನ ಮನೇಲಿ ಇರೋಕೆ ಇಷ್ಟಪಡಲ್ಲ ಇವರು.
ಇನ್ನೇ ಅಲ್ಲ ಗುರು, ಇನ್ನು ಇನ್ನೇ ಇನ್ನೇನೈತೆ, ಮೂರೊತ್ತು ಆಫೀಸಲ್ಲಿ ಸಾಯ್ತಾ ಇರ್ತೀವಿ, ಸಿಗೋದು ಒಂದಿನ.
ನನಗೆ ಹಂಗೆ ಇವ್ರಿಗೆ ಆ ಥರ. ನನಗೇನು ಅನಿಸುತ್ತೆ, ಆಚೆ ಹೋದರೆ ಆಚೆ ಖರ್ಚಾಗುತ್ತೆ, ಸುಮ್ಮನೆ ದುಡ್ಡು ವೇಸ್ಟು.
ಅಯ್ಯೋ, ಏ ಹೋಗ್ಬೇಕಾದ್ರೆ ಹೊತ್ಕೊಂಡು ಹೋಯ್ತೀವ ಫ್ರೆಂಡ್ಸ್ ಹೇಳಿ.
ಇವರು ಬೇರೆಯವ್ರ ಥರ ವರ್ಷಕ್ಕೊಂದ್ಸಲನ ಎರಡು ಸಲನ ಆಚೆ ಹೋಗೋರಲ್ಲ, ದಿನಾ ರಜೆ ಇದ್ದರೆ ದಿನಾ ಹೋಗೋರು ಇವರು.
ಹಾಂ,
ಸೊ ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಕರ್ಕೊಂಡು ಹೋಗೋದು. ಮತ್ತು ಈಗ ಮೈಸೂರಿಗೆ ಹೋಗೋಣ ಅಂತಾರೆ, ಮೈಸೂರಿಗೆ ಹೋದ್ರು ಈಗ ಸುಮ್ಮನೆ ಆಗಲ್ಲ ಮೈಸೂರಿಗೆ ಹೋಗೋಕ್ಕೂ, ತುಂಬ ರಶ್ ಇರುತ್ತೆ,
ಅವಾಯ್ಡ್ ಮಾಡು. ಏರ್ ಏರ್ ಬ್ರೋ, ಏರು ಒಳಗಡೆ.
Queue system. So ಎತ್ತು ಗ್ಲಾಸ್ ಎತ್ತು ಸೌಂಡು ರಶ್ ಇರುತ್ತೆ, ಅದಕ್ಕೆ ಬೇಡ ಮಂಗಳವಾರ ರಜಾ ಹಾಕ್ಬಿಟ್ಟು ಹೋಗೋಣ, ಸಂಡೇವರೆಗೂ ತುಂಬ ರಶ್ ಇರುತ್ತೆ, ಬೇಡ ಹೋಗೋದು ಅಂತ ಹೇಳಿದ್ದೀನಿ. ಆದರೂ ಅವ್ರಿಗೆ ಈಗ ರಜೆ ಇದೆಯಲ್ಲ ಹೋಗ್ಬಿಡ್ಬೇಕು,
ಹ್ಞೂ ಆಯ್ತು ನಡಿಯಪ್ಪ ಜಾತ್ರೆ.
ರಜಾ ಹಾಕ್ಬಿಟ್ಟೆ ಹೋಗೋಣ. ಅವತ್ತು ಒಂದು ಮೂರು ಕೆಲಸ ಆಗುತ್ತೆ ರಜಾ ಹಾಕೋದ್ರೆ. ನಮ್ಮದು ಸ್ವಲ್ಪ ಏನೋ ಒಂದು ಡಾಕ್ಯುಮೆಂಟ್ಸ್ ಥರದಿದೆ, ಆ್ಯಂಡ್ ಹಂಗೆ ಬೇವಿನ ಮರ ಉಣಕ್ಕೆ ಹೇಳಿದ್ರಲ್ಲ, ನೆನಪಿದೆಯಾ? ಮಂಗಳವಾರ ಉಣಿದ್ರೆ ಒಳ್ಳೇದು ಅಂತ. ಹಂಗೆ ಇವ್ರ ಮನೆ ಹತ್ರ ಅದನ್ನ ಉಣ್ಬಿಟ್ಟು ಮನೆಗೂ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ, ಮಂಗಳವಾರ ಹೋಗಬೇಕು. ಸೊ ಈಗ ಏರ್ ಓಡಿಸ್ಕೊಂಡು ಮನೆಗೆ ಹೋಗೋದು ಇಷ್ಟೇ ಇವತ್ತಿನ.
ಮೇಲೆ ಓಡಿಸ್ಕೊಂಡು ಮನೆಗೆ ಹೋಗಿ ಮೂರು ದಿನ ತೂಗುಡ್ಸೋದು.
ಇವತ್ತೊಂದಿನ ಮುಗೀತು, ನಾಳೆ ಒಂದೇ ದಿನ ಇರೋದು.
ಅಯ್ಯೋ ಆಯ್ತು ಬಿಡಪ್ಪ, ಆಯ್ತು ಓಕೆ.
ಹ್ಞೂ, ನಾಳೆ ಒಂದು ದಿನ ಅಷ್ಟೇ. ಮತ್ತು ನಾಡ್ದು ಆಚೆ ನಾಡಿದ್ದು ಕೆಲಸ ಇದೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.